ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ವೀಕ್ಷಕರೇ, ನಾವು ಇವತ್ತು ಭಟ್ಕಳ ತಾಲೂಕಿನ ಮಣ್ಕುಳಿಯ ಶ್ರೀ ಹನುಮಂತ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಈ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಲ್ಲದೆ ಬ್ರಹ್ಮಕಲಶೋತ್ಸವವು ಕೂಡ ಏಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ರವಿವಾರದವರೆಗೆ ನಡೆಯಲಿಕ್ಕಿದೆ. ಈ ದೇವಸ್ಥಾನ ಯಾವ ರೀತಿ ನಿರ್ಮಾಣವಾಗಿದೆ, ಇದರ ಶಿಲ್ಪಕಲೆಯ ಬಗ್ಗೆ ಸಂಪೂರ್ಣ ಚಿತ್ರಣವನ್ನ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಸುಭಾಷ್ ಎಂ ಶೆಟ್ಟಿಯವರು ಸಂಪೂರ್ಣವಾಗಿ ನಮ್ಮ ಪತ್ರಕರ್ತರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಈ ದೇವಸ್ಥಾನದ ನಿರ್ಮಾಣದ ಶಿಲ್ಪಕಲೆ ಹಾಗೂ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಬರೋಣ ಬನ್ನಿ.
ಅದಕ್ಕೆ ದಿಕ್ಕಿನ ಅವಶ್ಯಕತೆ ಇಲ್ಲ. ಅನಾದಿ ಕಾಲದಲ್ಲಿ ಏನೋ ಒಂದು ದಿಕ್ಕುಂಟು, ಪುನಃ ಪ್ರತಿಷ್ಠೆ ಅಲ್ಲೇ ಮಾಡುವಂಥದ್ದು.
ಪುನರ್ ಪ್ರತಿಷ್ಠೆ ಆಗ
ಸಪೋಸ್ ನೀವು ಆ ಮೂರ್ತಿನ ತೆಗೆದು ಬೇರೆ ದಿಕ್ಕಿನಲ್ಲಿ ಇಡ್ತೀರಿ ಅಂತ ಹೇಳಿದ್ರೆ ಎರಡೇ ಅವಕಾಶ, ಒಂದು ಪೂರ್ವಾಭಿಮುಖ, ಒಂದು ಪಶ್ಚಿಮಾಭಿಮುಖ. ಮತ್ತೆ ಯಾವ ಅಭಿಮುಖವಾಗಿ ನಮ್ಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆವಾಗ ನಮ್ಗೆ ಕನ್ಫ್ಯೂಸ್ ಆಯ್ತು, ಏ ದೇವ್ರು ಇದೇನು ಮಾಡೋದಾಯ್ತು ಅಂತ ಕಡೆ. ಮತ್ತೆ ಮತ್ತೊಬ್ಬರು ಕೇಳಿದ್ರು, ಅವರು ಹಾಗೆ ಹೇಳಿದ್ರು, ಇಲ್ಲ ಅದು ಎರಡೇ ಅವಕಾಶ ಇರೋದು ನಿಮಗೆ, ಮತ್ತೆ ಹಾಗಾಗಿ ನೀವು ಪೂರ್ವಾಭಿಮುಖ ಮಾಡಿ ಅಂತ ಹೇಳಿ. ಪೂರ್ವಾಭಿಮುಖ ಮಾಡಿ ನಾವು ಇಲ್ಲಿ ಮಾರ್ಕ್ ಮಾಡುವಾಗ ನಮ್ಮ ಉದ್ದೇಶ ಪೂರ್ವ ಅಂದ್ರೆ ಹೀಗೆ ಬರ್ತದೆ, ಸ್ವಲ್ಪ ಹೈವೇಗೆ ಹೀಗೆ ಬಂದ್ರೆ ಸ್ವಲ್ಪ ಫೇಸ್ ಬಂದ್ರೆ ಜನರಿಗೆ ನೋಡ್ಲಿಕ್ಕೆ ಆಗ್ತದೆ. ಅವರೆಲ್ಲ ಆ ಮೀಟರ್ ತಂದಿದ್ರು, ಆ ಮೀಟರ್ ತಂದು ಇಟ್ಟು ನೋಡಿದವಾಗ ಹೀಗೆ ಬಂದು ಹೀಗೆ ಬಂದು ಹೀಗೆ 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 ಬಂತು. ಇದು ಎಕ್ಸಾಕ್ಟ್ ಪೂರ್ವ ಇದು, ಗೊತ್ತಾಯ್ತು ನಿಮಗೆ? ಇದು ಎಕ್ಸಾಕ್ಟ್ ಪೂರ್ವ, ಇದು ಎಕ್ಸಾಕ್ಟ್ ಈಶಾನ್ಯ, ಇದು ಎಕ್ಸಾಕ್ಟ್ ಉತ್ತರ. ಆ ಇದರಲ್ಲಿ ನಾವು ಇದು ಕನ್ಸ್ಟ್ರಕ್ಷನ್ ಮಾಡಿದ್ದೇವೆ. ಇದು ಫುಲ್ ಫುಲ್ ಶಿಲಾಮಯ. ಈ ಎದುರುಗಡೆ ನೀವೇನು ನೋಡ್ತಾ ಇದ್ದೀರಿ ಕಂಪ್ಲೀಟ್ ಶಿಲಾಮಯ. ಇದೆಲ್ಲ ದ್ರಾವಿಡ ಶೈಲಿಯ ನಾವು ಇದು ಮಾಡಿದ್ದೇವೆ. ಶಿಲ್ಪಗಳೆಲ್ಲ ಈಗ ಇದೇನಾದ್ರೂ ದರ್ಪಣ ಹಿಡ್ಕೊಂಡು ಅಲಂಕಾರ ಮಾಡಿಕೊಳ್ಳುವಂಥದ್ದು. ಇದು ಹುಡುಗಿ ದರ್ಪಣ, ಇದು ಕನ್ನಡಿ ಹಿಡ್ಕೊಂಡು ಅಲಂಕಾರ ಮಾಡಿಕೊಳ್ಳುವಂಥದ್ದು. ಗೊತ್ತಾಯ್ತು ನಿಮ್ಗೆ? ಅದೇ ರೀತಿ ಇಲ್ಲಿ ತಲೆಯನ್ನ ಬಾಗಿಕೊಳ್ಳುವಂಥದ್ದು ತಲೆ. ಅಂದ್ರೆ ನೀವು ಇದೆಲ್ಲ ನೋಡಿರ್ಬೋದು ತುಂಬಾ. ಅದೇ ಹೊಸದಾಗಿ ಮಾಡುವಾಗ ಇದೆಲ್ಲ ನಾವು ಸ್ವಲ್ಪ ಇಂಪ ಇದು ಹಳೆ ಮತ್ತು ಹೊಸತು ಎರಡು ಸೇರಿ ಇರ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೇವೆ.
ಹೌದು, ಎಲ್ಲಿ ಕಾಣೋದಿಲ್ಲ ಈಗ.
ಇದು ಮೇಲ್ಗಡೆ ಎಲ್ಲ ಮೂರ್ತಿಗಳಲ್ಲಿ ಹೊಂದ್ಕೊಂಡಿರುವಂಥದ್ದು. ಅದನ್ನು ಆಮೇಲೆ ಇಲ್ಲ ಇಲ್ಲೊಂದು ವಿಶೇಷತೆ ಇದೆ. ಈ ಶಿವನ ಒಳಗಡೆ ಒಂದು ಬಾಲ್ ಇದೆ, ಬಾಲ್ ಓಡಾಡ್ತದೆ ನೋಡಿ. ಇದು ಯಾವ ರೀತಿ ಕೆತ್ತಿರ್ಬೇಕು ನೀವೇ ನೋಡಿ. ಇದು
ಓ
ಇದು ನಮ್ಮ ಕೇಶವ ನಾಯ್ಕ ಅಂತ ಹೇಳಿ ಚಂದ್ರಹಿತ್ನವರು ಮುರುಡೇಶ್ವರ, ಅದನ್ನೆಲ್ಲ ಮಾಡಿರುವಂಥದ್ದು ಅವರು, ಎಲ್ಲ ಅವರು.
ಈ ಶಿಲ್ಪ ಎಲ್ಲ ಅವ್ರದೇ.
ಬಾಲ್ ಕೈ ಹಾಕಿದ್ರೆ ಬಾಲ್ ಓಡಾಡ್ತದೆ. ಹೌದಾ?
ಹಾಗಾಗಿ ಒಳಗಡೆ ಹೇಗೆ ಮಾಡ್ತಾರೆ ಒಂದೊಂದು ಹಾ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತೆ ಮೇಲ್ಗಡೆ ಕಂಪ್ಲೀಟ್ ಎಲ್ಲ ಇದೆ, ಕಂಪ್ಲೀಟ್ ಶಿಲಾಮಯ ಹೊರಗಡೆ ಪೋರ್ಷನ್ ಕಂಪ್ಲೀಟ್. ಇದು ಎರಡು ಎಂಟ್ರೆನ್ಸ್ ಕೊಟ್ಟಿದ್ದೇವೆ, ಯಾಕಂತ ಹೇಳಿದ್ರೆ ಒಂದು ಆಂಜನೇಯನಿಗೆ, ಆ ಇದ್ರ ಎರಡು, ಯಾಕಂದ್ರೆ ನಮ್ಗೆ ಮೊದಲು ಅದೇ ಇತ್ತು, ಲಕ್ಷ್ಮೀನಾರಾಯಣ ಎಂಟ್ರೆನ್ಸ್ ಆ ಕಡೆ ಇತ್ತು, ಹನುಮಂತನಿಗೆ ಈ ಕಡೆ ಇತ್ತು. ಅದೇ ಎರಡು ಮಾಡಲೇಬೇಕು ನಾವು. ಎರಡು ಬಾಗಿಲನ್ನು ನಾವು ಮಾಡಿದ್ದೇವೆ. ಸರ್, ಇಲ್ಲಿ ಒಳಗಡೆ ಬಂದವಾಗ ನೀವು ಇಲ್ಲಿ ಕಳಸವನ್ನು ಫಸ್ಟ್ ನೋಡ್ಬೇಕು ಅಂತ ಎರಡು ಕಳಸವನ್ನು ನೋಡಿ ನೀವು ಕೈ ಮುಗಿದು ಭಗವಂತನನ್ನ ಪ್ರಾರ್ಥನೆ ಮಾಡಬೇಕು. ಎಲ್ಲ ದೇವಾಲಯದಲ್ಲಿ ಏನಂತಂದ್ರೆ ಕಳಸ ನೋಡ್ಬೇಕಾದ್ರೆ ನಾವು ಹೊರಗಡೆ ಹೋಗ್ಬೇಕು. ತೊಂಬತ್ತು ಪರ್ಸೆಂಟ್, ಕೆಲವು ಒಂದು ಹತ್ತು ಪರ್ಸೆಂಟಲ್ಲಿ ಒಳಗೆ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಆ ಒಂದು ಇದನ್ನ. ಮತ್ತು ಈ ಸ್ಟ್ರಕ್ಚರ್ ಏನಿದೆ ಎಲ್ಲ ಮಧ್ಯೆ ಎಲ್ಲೂ ಒಂದು ಪಿಲ್ಲರ್ ಇಲ್ಲ. ಇದು ಸಾಧಾರಣ ಇಪ್ಪತ್ತೆಂಟು ಅಡಿ ಹೈ ಇದೆ. ಆ ಮೇಲೆ ದಪ್ಪ ಇದೆ, ಆ ಗೋಡೆ ಅಲ್ಲ, ಅದು ಪಿಲ್ಲರೇ. ಇದೆಲ್ಲ ಭೀಮ್ ಭೀಮ್ ಸಾರಿ, ಆ ಸುತ್ತಲೂ ಕಾಣ್ತಾ ಇದ್ದೀರಲ್ಲ, ಅಷ್ಟು ದಪ್ಪ ಭೀಮನ್ನು ಮಾಡಿ ಅದನ್ನು ತುಂಬ ಕಷ್ಟದಾಯಕ. ಅದು ನಮ್ಮ ಕೇಶವಾಚಾರ್ಯ ಅವ್ರಿಗೆ ಆ ಕ್ರೆಡಿಟ್ ಕೊಡಲೇಬೇಕು. ಯಾಕಂದರೆ ಮತ್ತೆ ಯಾರ ಹತ್ರ ಮಾಡ್ಲಿಕ್ಕೆ ಸಾಧ್ಯತೆ ಇರಲಿಲ್ಲ, ಅವರೊಂದು ಮುತುವರ್ಜಿ ವಹಿಸಿ ಅದನ್ನು ಮಾಡಿದ್ದಾರೆ. ನೀವು ಇಲ್ಲಿ ಬಂದವಾಗ ಇಡೀ ಪ್ರಾಂಗಣಗಳು ದೊಡ್ಡದಾಗ್ತದೆ. ಮತ್ತು ನಾವು ಇದು ಆಗಮಶಾಸ್ತ್ರದ ಪ್ರಕಾರ ಇದನ್ನು ನಾವು ಉತ್ಸವ ಮಾಡ್ತೇವೆ ವರ್ಧಂತಿಗೆ. ಆ ಪಲ್ಲಕ್ಕಿಯನ್ನು ನಾವು ತಗೊಂಡು ಸುತ್ತ ತಿರುಗಾಡಲಿಕ್ಕೆ, ಆಗಮಶಾಸ್ತ್ರದ ಪ್ರಕಾರ ಬಲಿ ಹಾಕಲಿಕ್ಕೆ ಎಲ್ಲ ಒಳಗಡೆನೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಮತ್ತು ಹೊರಗಡೆ ಹೋಗುವಂಥ ಜಾಗ ಇಲ್ಲ ನಮಗೆ. ಮೇನ್ ಅಂದರೆ ಸ್ಥಳದ ಅವಕಾಶ ತುಂಬ ಕಡಿಮೆ, ಒಂದು ಒಂದೂವರೆ ಗುಂಟಲ್ಲಿ ನಮಗೆ ಕೆಲಸ ಆಗಬೇಕು, ಆ ರೀತಿ ಮಾಡ್ಕೊಂಡಿದ್ದೇವೆ. ಎರಡು ಸಲ ಎಲ್ಲ ಎರಡು ಸಲ ಹೇಳ್ತಿದ್ದಾರೆ, ಬಾವಿ ಮಾತ್ರ ತೆಗಿಬಾರ್ದು, ಆ ಬಾವಿ ಮಾತ್ರ ಮುಟ್ಟಬಾರ್ದು. ಆ ಬಾವಿ ಎಷ್ಟು ವರ್ಷದ ಇತಿಹಾಸ ಇದೆ. ಬಾವಿಯಲ್ಲಿ ಇಷ್ಟು ದೊಡ್ಡ ಪ್ರದೇಶಕ್ಕೆ ನಾವು ನೀರನ್ನು ಒಂದು ರೂಪಾಯಿ ಕೊಟ್ಟು ನಾವು ಕೊಡ್ತೀವಿ. ಮೊನ್ನೆ ಕ್ಲೀನ್ ಮಾಡಬೇಕಾದ್ರೆ ಎರಡು ಎಚ್ ಪಿ ಪಂಪ್ ಹಾಕಿದ್ವಿ. ಅವರು ಸರ್ ನನಗೆ ಎಲ್ಲಿ ಬಾವಿ ನಮಗೆ ಆಗುದಿಲ್ಲ ಅಂತ ಹೇಳ್ಕೊಂಡು ನೋಡಿ ಬನ್ನಿ, ಅಲ್ಲೇ ಉಳಿಸ್ಕೊಂಡು ಶಿಲಾಮಯ ಟಚ್ ಕೊಟ್ಟು ಒಂದು ಬಾವಿ ಮಾಡಿದ್ರು. ಯಾವ ರೀತಿ ಇದೆ, ಈಶಾನ್ಯ ಭಾಗದಲ್ಲೇ ಇದೆ ಅದು. ಗೊತ್ತಾ ನಿಮಗೆ? ಹಳೇ ಬಾವಿ. ಆಮೇಲೆ ಒಂದು ನವಗ್ರಹ ಸ್ಥಾಪನೆ ಮಾಡಬೇಕು. ಇಲ್ಲಿ ಭಕ್ತರು ಬಂದವಾಗ ಎಲ್ಲ ಒಂದು ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ನವಗ್ರಹದ ಒಂದು ಅವಕಾಶ ಇರಲಿ ಅಂತ ಹೇಳಿ ಒಂದು ನವಗ್ರಹದ ಒಂದು ಸ್ಥಾಪನೆ ಮಾಡ್ತಾ ಇದ್ದೇವೆ. ನೀವು ಬಂದ ಪ್ರಾಂಗಣ ಸುತ್ತಾಕ್ ಬಂದ್ಬಿಟ್ರೆ ನೀವು ಎಲ್ಲ ದೇವರನ್ನ ಇದು ಎರಡು ಟೈಪ್ ಇದೆ ನೋಡಿ, ಒಂದು ಆನೆ ಮತ್ತೊಂದು ಸಿಂಹದ ಮುಖ, ಎರಡು ಮಿಕ್ಸ್ ಆಗಿದೆ. ಒಂದು ಕಡೆ ನೋಡಿದ್ರೆ ನಿಮ್ಗೆ ಆನೆ ನೋಡಿದಾಗ ಆಗ್ತದೆ, ಇನ್ನೊಂದು ನೋಡಿದ್ರೆ ಸಿಂಹದ್ದು ಒಂದು ಇದೆ. ಹಾ ಹೌದು ಹೌದು, ಹಾಗೆ ಒಂದು ರೌಂಡ್ ಹೋಗ್ಬೇಕು ನೋಡಿ.
ಒಂದು ಪಲ್ಲಕ್ಕಿಯನ್ನು ಇಟ್ಕೊಂಡು ನಮ್ದು ಸುತ್ತಾಕಲಿಕ್ಕೆ ಬಲಿ ಪ್ರದಾನ ಮಾಡಿ. ಇದೇ ಕಾರ್ನರ್, ಇದೇ ಕಾರ್ನರ್, ಪಾರ್ಕಿಂಗ್ ಬರೋದು. ಅವ್ರು ಪಾಪ ಒಂದು ಹತ್ತು ಫೀಟ್ ನಮ್ಗೆ ಜಾಗ ಬಿಟ್ಕೊಟ್ರು ಹಿಂದ್ಗಡೆ, ಹಾಗೆ ಮತ್ತೆ ಸ್ವಲ್ಪ ಅನುಕೂಲ ಆಯ್ತು ನಮ್ಗೆ. ಇಲ್ಲಿ ಬನ್ನಿ. ಅಲ್ಲ, ಇದೆಲ್ಲ ನೋಡಿರ್ತೀರಿ ನೀವು, ಏನು ವಿಶೇಷತೆ ಅಲ್ಲ. ಪೀಠ ಇದು ತೀರ್ಥ ಗೀರ್ಥ ಇದ್ರಲ್ಲಿ ಹೋಗ್ಲಿಕ್ಕೆ ತೀರ್ಥ ಎಲ್ಲ ಇದಕ್ಕೆ ಅಂದ್ರೆ ಆಂಟಿಕ್ ತೆಗೆಸ್ಕೊಟ್ಟಿದ್ದೇವೆ. ಅಭಿಷೇಕ ಮಾಡೋದು ನೀರು ಮತ್ತೆ ನಿಮ್ಗೆ ಎಲ್ಲೆಲ್ಲೋ ಕಾಲು ಇದಾಗುದಲ್ಲ, ಆ ಹೊರಗಡೆ ಹೋಗ್ಬಿಡ್ಬೇಕು ಅದು. ನೋಡಿ, ಇದು ಈ ತೀರ್ಥದ ಇದು ಬೀಳುದು ಬೀಳುದು ನಿಮಗೆ.